ನಾವು ರಾತ್ರಿ ಹತ್ತು ಗಂಟೆಲ್ಲ ಪ್ರಯತ್ನ ಮಾಡಿದ್ವಿ ಸರ್. ತೆಗಿಯಕ್ಕೆ ಅಷ್ಟು ನಾವು ಅಲ್ಲಿಗೆ ಹೋಗ್ತೀವಿ ಬಿಡಿ.
ಒಂದು ಹೇಳೋರಿಗೆ ಸಮಾಧಾನ ಆಗ್ತದೆ. ಇದು ಎಂತದಿಲ್ಲ ಅಂತ ಅವರನ್ನೇ ಅರೆಸ್ಟ್ ಮಾಡಲಿಲ್ಲ, ಪಿಕಪ್ ತರಲಿಲ್ಲ, ಅದೇ ಅದು ಎಲ್ರಿಗೂ ನೋವು ಇರುವಂತದ್ದು ಅಂತ. ಅದಕ್ಕೋಸ್ಕರ ಪಿಕಪ್ ಅನ್ನು ಒಂದು ತರು. ಹಾ, ಹೌದು.
ಕೆಲಸ ಮಾಡ್ತಿರುವಾಗಲೇ ಅಟ್ಯಾಕ್ ಆಗಿದೆ ಸರ್. ಒಂದು ಮಾನವತೆಯಲ್ಲಿ ಹಾಸ್ಪಿಟಲ್ ಆದ್ರೂ ಬರ್ಬೋದು.
ಅದಾದ್ರೆ ನಾವು ನಾವು ಒಪ್ತೇವೆ ಸರ್, ಅದು
ಅಲ್ಲ, ಸತ್ತ ಕೂಡಲೇ ಕರ್ಕೊಂಡು ಹೋಗುದು ಇಲ್ಲಿಗೆ ಅವರ ಮನೆಗೆ, ಆಸ್ಪತ್ರೆಗೆ ಆನಂತರ ಬಂದು ಅವರ ಕುಟುಂಬದವರಿಗೆ ಹೇಳ್ಬೇಕು ಹೀಗೆ
ರೋಡಲ್ಲಿ ಅಲ್ಲಿ ಕೂಡ ಅಲ್ಲಿ ಕೂಡ ಹೋಗಿ.
ಯಾರು ದನಿ ಯಾರು ಇದ್ದಾರಾ?
ನಾನು ಇಲ್ಲ, ನಾನು ಹಾಸ್ಪಿಟ್ಲಲ್ಲಿ ಇದ್ದೆ. ಬರುವಾಗ ಇವತ್ತು ಬೆಳಿಗ್ಗೆ ಬರುವಾಗ ಹೀಗೆಲ್ಲ ಆಗಿದೆ.
ಅಲ್ಲ, ಯಾರು ಇದ್ದಾರೆ ಮನೆಯವರು?
ಮನೆಯವರು ಯಾರು ಇಲ್ಲ ಸರ್. ಅವರು ನಾನು ಬರುವಾಗ ಯಾರು ಇಲ್ಲ ಇಲ್ಲಿ.
ಅವರಿಗೇನು ಒಂದು ಅಟೆಂಡ್ ಆಗ್ಲಿಕ್ಕೆ ಆಗುದಿಲ್ಲ. ಈಗ ಸ್ವಾಭಾವಿಕ ಮರಣ ಆದರೂ ಅದು ಬರ್ಬೇಕಲ್ಲ ಇಲ್ಲಿ. ಹೋಗಿ ಬಾಗಿಲು ಹಾಕೊಂಡು ಕೂತ್ಕೊಳ್ಳೋದು ಇದು ಮಾಡೋದು ಅಂತ ಏನು ಅರ್ಥ ಏನಾಗ್ತದೆ?
ಪಿಕಪ್ ಹೊಡೆದು ಹಾಕುದು ಪಿಕಪ್ ಹೊಡೆದು ಆತೋ ಮಾಡೋದು.
ಅತ್ತ ಅತ್ತ ಅವು ಎನ್ನ ಮಗೆ ಮುಲ್ಪ ಬೇಲೆ ತಾಯಿ.
ಬಾಗಿಲು ಹಾಕಿ
ಒಂಜಿ ಸ್ಟೇಷನ್ಗೆ ಬರ್ಲಿಕ್ಕೆ ಸ್ಟೇಷನ್ಗೆ ಬರ್ಲಿಕ್ಕೆ ಈತ ಈತ ಮತ್ತೆ ಉಪದ್ರ ಅಂತ ಕೂಡ ರಾತ್ರಿ ಪೊಲೀಸರು ಇರ್ಮಲ್ಲ ಒಂಜಿ ಸರ ಅಟೆಂಡ್ ಆದ ಒಂಜಿ ಈತ ಮಲ್ಲ ಸಮಸ್ಯೆ ಇಂಗ್ಲೀಷ್ ಬರ್ಬೇಕು.
ಸಮಸ್ಯೆ ಆಯ್ತುಂಟ ಒಂದು ಆಸ್ಪತ್ರೆ ಸಮಸ್ಯೆ ಆಯ್ತುಂಟ.
ಐಕೆ ಎಂಕ್ಲೆ ಇತ್ತೆ ಇನಿ ಬೀರ ಪೋಯಿ.
ಆ ಜನ ಕೋಟೆಗೆಲ್ಲ ಮುಂಚೆ ಪಾತಿರ್ದೆ ಆ ಜನ ಮುಲ್ಪ ತಪ್ಪಾದ ಅವರು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಮತ್ತೆ ಈ ತರ ಲಾಕ್ ಮಾಡಿಕೊಂಡು ಅವರು ತಪ್ಪಿಸಿದ್ರೆ ಎಷ್ಟು ದಿವಸ ತಪ್ಪಿಸ್ಬೋದು? ಒಂದು ದಿವಸ ತಪ್ಪಿಸ್ಬೋದು, ಎರಡು ದಿವಸ ತಪ್ಪಿಸ್ಬೋದು, ಲೈಫ್ ಲಾಂಗ್ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಸೈಕಲ್ ಸರ್ ಈ ತರ ಮಾಡ್ಬಾರ್ದು.
ಮನೆಯಲ್ಲಿ ತಗೊಂಡೋಗಿ ಬೀಸಾಕಿ ಹೋಗುದು ಅಂತ ಹೇಳಿದ್ರೆ ಅರ್ಥ ಇಲ್ವಾ ಅದಕ್ಕೆ? ಅದು ಜೀವ ಅಲ್ವಾ?
ಸರ್, ಒಳಗೆ ಒಂದು ಸರ್ಚ್ ಮಾಡಿದ್ರೆ ಒಳ್ಳೇದಿತ್ತು.
ಇಲ್ಲ, ಬಾಗಿ ಬಾಗಿಲೆಲ್ಲ ಲಾಕ್ ಹಾಕಿದ್ದಾರೆ ಎಲ್ಲ.
ಹಾ.
ಹಿಂದೆ ಸರ್, ಹಿಂದೆ ಬಾಗಿಲು.
ಆಗ ಬೆಳಿಗ್ಗೆ ನಮಗೆ ನ್ಯೂಸ್ ಇತ್ತು, ಇಲ್ಲೇ ಮನೆಯಲ್ಲೇ ಇದ್ದಾರೆ ಅಂತ ಹೇಳಿ.
ಇಲ್ಲ, ನಮ್ಮ ಪೊಲೀಸರು ಇದಾರಲ್ಲ ಅವರೆಲ್ಲ.
ಮನೆ ಒಳಗೆ ಮನೆಯಲ್ಲೇ ಇದ್ದಾರೆ, ಹೊರಗೆ ಹೋಗ್ಲಿಲ್ಲ ಅಂತ ಹೇಳಿ ಮಾ- ಮಾಹಿತಿ ಇತ್ತು.
ರಿಪೋರ್ಟ್ ಬಂದಿದೆ, ಇವರು ಮಾಡ ಎದುರು ಓಡಿದ್ದಾರೆ, ಲಾಕ್ ಮಾಡಿಕೊಂಡು ಓಡಿದ್ದಾರೆ. ಬರ್ಬೇಕಲ್ಲ ಅವರು, ಜೀವ ತಾನೆ ಅವರು, ಜೀವ ಎಲ್ಲರದು ಜೀವ ಅಲ್ವಾ?
ಇಲ್ಲ ಸರ್, ಅಲ್ಲಿ ಒಂದು
ಶ್ರೀಮಂತ ಒಂದೊಂದು ಜೀವ, ಬಡ ಒಂದೊಂದು ಜೀವ ಅಂತ ಇದೆಯಾ?
ಕೆಲಸ ಮಾಡ್ತಿರುವಾಗಲೇ ಅಟ್ಯಾಕ್ ಆಗಿದೆ ಸರ್. ಒಂದು ಮನೆ ಆಯ್ತಲ್ಲ, ಒಂದು ಹಾಸ್ಪಿಟಲ್ ಆದ್ರೂ ಕರ್ ಬರ್ಬೋದು.
ಹಾ, ಅದಾದ
ಪೇಷಂಟ್ ಪೇಷಂಟ್
ಆಯ್ತು.
ಸರಿ ಸರ್.
ನೋಡಿ, ಈಗ ರಿಪೋರ್ಟ್ ಬಂತ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂತ, ಹಾರ್ಟ್ ಅಟ್ಯಾಕ್ ಅಂತ ಹೇಳಿ. ಅವ್ರ ಮನೆಯವ್ರು ಯಾರಾದ್ರೂ ಇದ್ದಾರಾ ಇಲ್ಲಿ?
ಇಲ್ಲಿ ಮುಲ್ಪ ಇದ್ದಾರೆ. ಇಲ್ಲ, ಇಲ್ಲ,
ಬರ್ಬೇಡಿ.
ಇಲ್ಲ, ಇಲ್ಲ.
ನಾವು ರಾತ್ರಿ ಹತ್ತು ಗಂಟೆಲ್ಲ ಪ್ರಯತ್ನ ಮಾಡಿದ್ವಿ ಸರ್, ತೆಗಿಯೋಕೆ ಅಷ್ಟು ನಾವು ಅಲ್ಲಿಗೆ ಹೋಗ್ತೀವಿ.
ಬೀಗ ಬೋಂಟ ಸೀಸ್ ಮಾಡ್ಪಡ ಎಷ್ಟು ಬಾಡಿ.
ಅಂತ ಹೇಳಿ ಅವರಿಗೆ ಸಮಾಧಾನ ಆಗ್ತದೆ. ಇದು ಎಂತದಿಲ್ಲ ಅಂತ ಅವರನ್ನೇ ಅರೆಸ್ಟ್ ಮಾಡ್ಲಿಲ್ಲ, ಪಿಕಪ್ ತರ್ಲಿಲ್ಲ, ಅದೇ ಅದು ಎಲ್ರಿಗೂ ನೋವು ಇರುವಂತದ್ದು ಅಂತ. ಅದಕ್ಕೋಸ್ಕರ ಪಿಕಪ್ ಅನ್ನು ಒಂದು ತರು. ಹಾ, ಹೋಗು. ಇಲ್ಲ, ಬನ್ನಿ, ಪೈ, ಪೈ, ಬನ್ನಿ.
ಒಂದು ಜೀವ ಬಡವೊಂದೊಂದು ಜೀವ ಅಂತ ಇಲ್ಲ.
ಕೆಲಸ ಮಾಡ್ತಿರುವಾಗಲೇ ಅಟ್ಯಾಕ್ ಆಗಿದೆ ಸರ್. ಒಂದು ಮಾನವೀಯತೆಯಲ್ಲಿ ಹಾಸ್ಪಿಟಲ್ ಆದ್ರೂ ಕರ್ ಬರ್ಬೋದು.
ಹಾ, ಅದಾದ್ರೆ ನಾವು ನಾವು ಒಪ್ತೇವೆ ಸರ್, ನಾವು ಅದು ಒಪ್ತೇವೆ.
ಅಲ್ಲ, ಸತ್ತ ಕೂಡಲೇ ಕರ್ಕೊಂಡು ಹೋಗುದು ಇಲ್ಲಿಗೆ ಅವರ ಮನೆಗೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗುದು.
ರೋಡಲ್ಲಿ ಹಾಕಿ
ಆನಂತರ ಬಂದು ಅವರ ಕುಟುಂಬದವರಿಗೆ ಹೇಳ್ಬೇಕು ಹೀಗೆ
ಅಲ್ಲಿ ಕೂಡ ಅಲ್ಲಿ ಕೂಡ ಹೋಗಿ.
ನಾನು ಇಲ್ಲ, ನಾನು ಹಾಸ್ಪಿಟ್ಲಲ್ಲಿ ಇದ್ದೆ. ಬರುವಾಗ ಇವತ್ತು ಬೆಳಿಗ್ಗೆ ಬರುವಾಗ ಹೀಗೆಲ್ಲ ಆಗಿದೆ.
ಅಲ್ಲ, ಯಾರಿದ್ದಾರೆ ಮನೆಯವರು? ಓನರ್ ಯಾರು?
ಮನೆಯವರು ಯಾರು ಇಲ್ಲ ಸರ್, ಅವರು ನಾನು ಬರುವಾಗ ಯಾರು ಇಲ್ಲ ಇಲ್ಲಿ.
ಎಲ್ಲಿದೆ ಅಂತ ಫೈಂಡ್ ಔಟ್ ಮಾಡಿ. ಅವರಿಗೇನು ಒಂದು ಅಟೆಂಡ್ ಆಗ್ಲಿಕ್ಕೆ ಆಗುದಿಲ್ಲ. ಈಗ ಸ್ವಾಭಾವಿಕ ಮರಣ ಆದರೂ ಅಲ್ಲಿ ಬರ್ಬೇಕಲ್ಲ ಅಲ್ಲಿ. ಹೋಗಿ ಬಾಗಿಲು ಹಾಕೊಂಡು ಕೂತ್ಕೊಳ್ಳೋದು, ಇದು ಮಾಡೋದು ಅಂತ ಹೇಳಿ ಅರ್ಥ ಅಷ್ಟೇ.
ಪಿಕಪ್ ದಾಖಲೆ ಪಿಕಪ್ ಆತೋ ಮಾಡೋದು.
ಅತ್ತ ಅತ್ತ ಅವು ಎನ್ನಮಗೆ ಮುಲ್ಪಾಡು ಬೇಲೆ ತಾಯತ್ತ.
ಗೇಟ್
ಆಯ್ಕೆ ಪಾತೆ ಬೇಲೆ.
ಬಾಗಿಲಾಕಿ ಕೂತ್ಕೊಳ್ಳೋದು ಹಾಗಾದ್ರೆ.
ಸ್ಟೇಷನ್ಗೆ ಬರ್ಲಿಕ್ಕೆ ಸ್ಟೇಷನ್ಗೆ ಬರ್ಲಿಕ್ಕೆ ಈತ
ಕೆಲಸ ಪೋತಿತ್ತೆ.
ಈತ ಮತ್ತೆ ಉಪದ್ರವ ಅಂತ ಕೂಡ ರಾತ್ರಿ ಪೊಲೀಸ್ ಇರ್ಮಲ್ಲ ಒಂಜಿ ಸರ ಅಟೆಂಡ್ ಆದ ಒಂಜಿ ಈತ ಮಲ್ಲ ಸಮಸ್ಯೆ ಇಂಗ್ಲೀಷ್ ಬರ್ಬೇಕು.
ಸಮಸ್ಯೆ ಆಯ್ತುಂಟ? ಒಂದು ಆಸ್ಪತ್ರೆ ಸಮಸ್ಯೆ ಆಯ್ತುಂಟ?
ಐಕೆ ಎಂಕ್ಲೆ ಇತ್ತೆ ಇನಿ ಬೀರ ಪೋಯಿ.
ಆ ಜನ ಕೋಟೆಗೆಲ್ಲ ಪಾತಿರ್ದೆ ಆ ಜನ ಮುಲ್ಪ ತಪ್ಪಾದ ಅವರು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಬಟ್ ಈ ತರ ಲಾಕ್ ಮಾಡಿಕೊಂಡು ಅವರು ತಪ್ಪಿಸಿದ್ರೆ ಎಷ್ಟು ದಿವಸ ತಪ್ಪಿಸ್ಬೋದು? ಒಂದು ದಿವಸ ತಪ್ಪಿಸ್ಬೋದು, ಎರಡು ದಿವಸ ತಪ್ಪಿಸ್ಬೋದು, ಲೈಫ್ ಲಾಂಗ್ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಸರ್, ಸರ್ ಆಯ್ತದೆ. ಆಗ ಈ ತರ ಮಾಡ್ಬಾರ್ದು. ಈಗ
ಮನೆಯಲ್ಲಿ ತಗೊಂಡೋಗಿ ಬೀಸಾಕಿ ಹೋಗುದು ಅಂತ ಹೇಳಿದ್ರೆ ಅದು ಜೀವ.
ಅರ್ಥ ಇಲ್ವಾ ಅದಕ್ಕೆ?
ಪಲ್ಲೆ ಪಲ್ಲೆ.
ಮಾರ್ಕೊಡ್ತಕ್ಕಂಥ
ದಕ್ಕಲು
ಸರ್, ಒಳಗೆ ಒಂದು ಸರ್ಚ್ ಮಾಡಿದ್ರೆ ಒಳ್ಳೇದಿತ್ತು.
ಇಲ್ಲ, ಬಾಗಿ ಬಾಗಿಲೆಲ್ಲ ಲಾಕ್ ಹಾಕಿದ್ದಾರೆ ಎಲ್ಲ.
ಇಲ್ಲ, ಬಾಗಿಲೇ ಉಂಟಾ?
ಹಾ.
ಹಿಂದೆ ಸರ್, ಹಿಂದೆ ಬಾಗಿಲು.
ಆಗ ಬೆಳಿಗ್ಗೆ ನಮಗೆ ನ್ಯೂಸ್ ಇತ್ತು, ಇಲ್ಲೇ ಮನೆಯಲ್ಲೇ ಇದ್ದಾರೆ ಅಂತ ಹೇಳಿ.
ಇಲ್ಲ, ನಮ್ಮ ಪೊಲೀಸರು ಇದಾರಲ್ಲ ಅವರೆಲ್ಲ.
ಮನೆ ಒಳಗೆ ಮನೆಯಲ್ಲೇ ಇದ್ದಾರೆ, ಹೊರಗೆ ಹೋಗ್ಲಿಲ್ಲ ಅಂತ ಹೇಳಿ ಮಾ- ಮಾಹಿತಿ ಇತ್ತು.
ಸರ್.
ರಿಪೋರ್ಟ್ ಬಂದಿದೆ. ಇವರು ಮಾಡ ಎದುರು ಓಡಿದ್ದಾರೆ, ಲಾಕ್ ಮಾಡಿಕೊಂಡು ಓಡಿದ್ದಾರೆ. ಬರ್ಬೇಕಲ್ಲ ಅವರು, ಜೀವ ತಾನೆ ಅವರು, ಜೀವ ಎಲ್ಲರದು ಜೀವ ಅಲ್ವಾ?
ಇಲ್ಲ ಸರ್, ಅಲ್ಲಿ ಒಂದು
ಶ್ರೀಮಂತ ಒಂದೊಂದು ಜೀವ, ಬಡ ಒಂದೊಂದು ಜೀವ ಅಂತ ಇದೆಯಾ?
ಕೆಲಸ ಮಾಡ್ತಿರುವಾಗಲೇ ಅಟ್ಯಾಕ್ ಆಗಿದೆ ಸರ್. ಒಂದು ಮನೆ ಆಯ್ತಲ್ಲ, ಒಂದು ಹಾಸ್ಪಿಟಲ್ ಆದ್ರೂ ಕರ್ ಬರ್ಬೋದಿತ್ತು.
Station station.
ಆಯ್ತು. ನೋಡಿ, ಈಗ ರಿಪೋರ್ಟ್ ಬಂತ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂತ, ಹಾರ್ಟ್ ಅಟ್ಯಾಕ್ ಅಂತ ಹೇಳಿ. ಅವ್ರ ಮನೆಯವ್ರು ಯಾರಾದ್ರೂ ಇದ್ದಾರಾ ಇಲ್ಲಿ?
ಇಲ್ಲಿ ಮುಲ್ಪ ಇದ್ದಾರೆ. ಇಲ್ಲ, ಇಲ್ಲ,
ಬರ್ಬೇಡಿ.
ಇಲ್ಲ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.